ಗೌಡ್ರೆ, ಜಯರಾಜ್ ಗೌಡ್ರೆ,
ಈ ಕೈ ಕರ್ನಾಟಕದ ಆಸ್ತಿ, 5 ಬೆರಳಲ್ಲಿರುವುದು 5 ಕೋಟಿ ಕನ್ನಡಿಗರ ಶಕ್ತಿ. ಮುೃಷ್ಟಿ ಮಾಡಿ ಹೊಡೆದ್ರೆ
ಏನಾಕತೆ?
ಕೈ ನೋವು ಆಕತ್ತೆ. ಏನಾಕತಿ
ಯಾವಲೇ ಸಿಂಹದ ಗತ್ಲೆ ಬಂದು ಇಲಿಗತ್ಲೆ ಮಾಡ್ತೀಯಲ್ಲ,
ಹೇಳ ನಿಂತ್ಕೊಂಡು. ಸಿಂಹ
ಸಿಂಹ ಮ್ಯಾವ್ ಅಂತವಲ್ಲೇ
ನಮ್ಮ ಊರಾಗ ಹಂಗತ್ತ.
ಯಾವಲೇ? ಗೌಡ್ರನ್ ಕರೆ ಮಾತಾಡ್ಬೇಕು.
ನಾನೇ ಗೌಡಪ್ರಿ.
ಏ ನಿನ್ ಜೊತೆ ಏನೋ ಗೌಡ್ರನ್ ಕರೆ, ಗೌಡ್ರ ಜೊತೆ ಮಾತಾಡ್ಬೇಕು.
ಹೆಂಗ ನಾ ಗೌಡ್ರ ಹಂಗ ಕಾಣ?
ಆ?
ಅವ್ರನ್ನ ಕರೀಲ್ರಿ.
ಆ.
ಗೌಡ್ರ, ಓ ಗೌಡ್ರ, ಓ ಗೌಡ್ಯ.
ಏನೋ ಅಂದಂಗಾತು.
ಕರ್ಯಾತ ಅನ್ನ ಬಾದ್ರಿ. ನಾ ಯಾರ್ಯಾರು ಏನಾರ ಅಂದಿಲ್ಲ ಅಂದ್ರ ಉಳ್ದುನು
ಮುಂದಿದ್ದಾಗ ಕಿಮ್ಮತ್ ಕೊಡುದಿಲ್ಲ, ಏನ್ ಹಿಂದಿದ್ದಾಗ ಯಾವಾಗ ಕಿಮ್ಮತ್ ಕೊಡ್ತೀವಿ?
ಬಂದಾರ ನೋಡ್ರಿ.
ಏನು ಅವತ್ ಬಾಳ ಹಾರಾಡ್ ಹೋದವ ಇವತ್ ಸಲಾಮ್ ಹೊಡ್ಕೊತ ಬಂದಿದ್ ನೋಡಿದ್ರ ಅಯ್ಯೋ ಅನ್ನಿಸ್ತದ. ಬರಿಯಪ್ಪ, ಓತಿ ಕಾಟ ಎಲ್ಲಿ ತನ ಓಡ್ತದ,
ಓರಿ. ಬೇಲಿ ಹತ್ತು ಮಠ ಓಡ್ತೈತಪ್ಪ.
ಹಕ್ಕಿ ಎಲ್ಲಿ ತನ ಹಾರ್ತದ?
ರೆಕ್ಕ್ಯಾಗ ಶಕ್ತಿ ಇರೋ ಮಠ ಹಾರ್ತೈತ್ರಿ.
ಶಕ್ತಿ ನಿಂತ ಮೇಲೆ ಒಂದ್ ಕೆಳಗಿಳಿಯಾಕ ಬೇಕಲ್ಲ.
ಡಬ್ಬನ ಡಬ್ ಬೀಳ್ಬೇಕು, ಡಬ್ರಿ.
ಕಾರ್ಯವಾಸಿ ಒಂದೊಂದ್ಸರ ಕತ್ತಿ ಕಾಲ್ ಹಿಡಿಬೇಕಾಕತಿ.
ಅಂದ್ರ ನಾವು ಕತ್ತೇನ ಗೊತ್ತಾಕತ್, ನಾವೇನ್ ಅಷ್ಟೇ ಟಕ್ಕರ್ ಸುಳ್ಳು
ನಾವೇನ್ ಅಂದೇವನ?
ಹಾ, ನನ್ ಬದ್ಮಾಸ್ ಸುಳ್ಳು ಮಕ್ಕಳಲ್ಲ ನಾವು.
ಮಕ್ಕಳು ತಿಳಿತೈತ.
ನಿಮ್ಮಿಂದ ಒಂದು ಘನವಾದ ಕಾರ್ಯ ನಡಿಬೇಕು,
ಇಲ್ಲ, ಯಾವ ಕಾರ್ಯ?
ಶಾಸ್ತ್ರೋಕ್ತವಾಗಿ ಮದುವೆ ಕಾರ್ಯ.
ನನ್ನ ವೈರಿ ಬಂದು ನನ್ನ ಮನೆ ಮುಂದೆ ನಿಂತುಕೊಂಡು ಒಂದು ಮದುವೆ ವಿಚಾರ ಮಾತಾಡ್ತಾ ಇದ್ದಾನೆ ಅಂದ್ರೆ ಇಲ್ಲ ಅನ್ನಕ್ಕಾಗತ್ತ. ಯಾರು ಮದುವೆ?
ನೀವು ಮಾಡಬೇಕಾದದ್ದು ಸಾಮಾನ್ಯ ಮದುವೆ ಅಲ್ಲ, ಪ್ರೀತಿಸುವ ಎರಡು ಪ್ರೇಮಿಗಳ ಮದುವೆ.
ಯಾರ ಪ್ರೇಮಿಗಳು?
ಆ ಪ್ರೇಮಿಗಳು ಯಾರು ಅಂತ ಹೇಳೋದಕ್ಕಿಂತ ಮುಂಚೆ ಆ ಪ್ರೇಮಿಗಳು ಯಾರೇ ಇದ್ರು ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ಭಾಷೆ ಕೊಡಬೇಕು. ಯಾಕಂದ್ರೆ ನೀನೊಂಥರ ಊಸರು ಬಳ್ಳಿದ್ದಂಗ. ಊಸರು ಬಳ್ಳಿ ಗಂಟೆಗೊಮ್ಮೆ ಬಣ್ಣ ಬದಲಿಸಿದ ಹಾಗೆ ನೀ ಮಾತು ಬದಲಿಸ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಪ್ರೇಮಿಗಳು ಯಾರೇ ಇದ್ರು ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ಭಾಷೆ ಕೊಡು. ಆ ಪ್ರೇಮಿಗಳು ಯಾರು ಅಂತ ನಾನು ಹೇಳ್ತೀನಿ.
ಸರಿ ಆಯ್ತು, ತೊಗಲ್ ತೊಗಲ್ ಬಡಿಸ್ಯಾಡ್ರಿ, ಏನಾಗೋದೈತ್ರಿ? ಅವ್ರು ಯಾರೇ ಇರ್ಲಿ, ನಾನೇ ಮುಂದೆ ನಿಂತು.
ತಗೋ
ಮರಿಯಪ್ಪಣ್ಣ, ಕೊಟ್ಟ ಮಾತಿನಾಗ ನಡ್ಕೊಳ್ಳೋರ್ಗೆ ಏನಂತಾರಣ್ಣ?
ಏನ ಕೊಟ್ಟ ಮಾತಿನ ನಡ್ಕೊಳಂಗ ಅಪ್ಪ ಹುಟ್ಟಿದ ಮಗ ಆತಾರ್ರಿ.
ಮತ್ತ ಅದ ಮಾತು ತಪ್ಪಿ ನಡೆದ್ರ
ಮಿಂಡ್ರಿಗೆ ಹುಟ್ಟಿದ ಅಂತ.
ಆಯ್ತು, ಯಾರ ಪ್ರೇಮಿಗಳು?
ಪ್ರೀತಿಸುವ ಎರಡು ಪ್ರೇಮಿಗಳು ಅಂತ ಹೇಳಿದ್ನಲ್ಲ, ಅದರಲ್ಲಿ ಗಂಡು ಪ್ರೇಮಿಯಾಗಿ ನನ್ನ ತಮ್ಮ ಶಂಕರ್.
ಅಂದ್ಕೊಂಡೆ ಈ ಬಡವರು ಯಾರ್ಯಾದವ್ರ ಮನಿ ಉಸಾಬರಿ ಮಾಡಂಗಿಲ್ಲ. ಯಾವಾಗ ತಮ್ಮ ಬುಡಕ್ಕ ಬೆಂಕಿ ಬೀಳ್ತದೋ ಅವಾಗ ನೀರಿಗೆ ಎಡತಾಕ್ತಾರಂತ ಗೊತ್ತು. ಅಡ್ಡಿ ಇಲ್ಲ, ಉಪ್ಪು ಖಾರ ತಿನ್ನೋ ದೇಹ, ವಯಸ್ಸಿಗೆ ಬಂದಿದ್ದಾನೆ, ಮದುವೆ ಕೇಳ್ತಾ ಇದ್ದಾನೆ, ಮಾಡೋಣ. ಅಲ್ಲ, ನಿನ್ ತಮ್ಮ ಪ್ರೀತಿ ಮಾಡ್ತಾ ಇರೋ ಹುಡುಗಿ ಮೇಲಿನ ಮನಿ ಗೀತಾನ, ನಡುವಿನ ಮನಿ ಸೀತಾನ, ಅಥವಾ ಕೆಳಗಿನ ಮನಿ ಮಹಾದೇವಿನ? ಯಾರೇ
ನನ್ನ ತಮ್ಮ ಪ್ರೀತಿಸ್ತಾ ಇರೋ ಹುಡುಗಿ ಮೇಲಿನ ಮನಿ ಗೀತಾನೂ ಅಲ್ಲ, ತೆಳಗಿನ ಮನಿ ಸೀತಾನೂ ಅಲ್ಲ, ನಡುವಿನ ಮನಿ ಮಾದೇವಿನೂ ಅಲ್ಲ. ಜನ ಮೆಚ್ಚಿದ ಜಮೀನ್ದಾರನೆನಿಸಿಕೊಂಡ ಜೈರಾಜನ ತಂಗಿ ಶೀಲಾ.
ಬಾಯಿ ಬಿಗಿ ಹಿಡಿದು ಮಾತನಾಡು ಬೋಳಿ ಮಗನೇ, ಅಡ್ಡಡ್ಡ ಕತ್ತರಿಸಾಕ ಬಿಟ್ಟೇನು. ತುತ್ತು ಕುಳಿಗೂ ಗತಿ ಇಲ್ಲದ ಭಿಕಾರಿ ನನ್ನ ಮಕ್ಕಳು ನೀವು. ಒಬ್ಬರಿಗೆ ಯಾರೋ ಕನಸನ್ನ ಕಾಣ್ತಾ ಇದ್ದೀರಾ? ಏಯ್, ಆಕಾಶದ ಎತ್ತರದಲ್ಲಿರೋ ನಕ್ಷತ್ರನ ನೋಡಿ ಖುಷಿ ಪಡಬೇಕು ವಿನಃ ಜೇಬಲ್ಲಿ ತಂದಿಟ್ಕೊಳ್ತೀನೇನೋ ದುರಾಸೆ ಪಡಬಾರ್ದು. ನಾನು ಮಾತಾಡಿದ್ದು ತಪ್ಪಾಯ್ತಂತ ಕಾಲಿಗೆ ಬಿದ್ದು ಹೊರಟೋಗು, ಜೀವ ಆದ್ರೂ ಉಳಿಯುತ್ತೆ.
ಯಾಕ ಕಿರ್ಚಾಡಕತ್ತಿ? ನಿನ್ನ ತಂಗಿ ಅಂದ ತಕ್ಷಣ ಹಸಿ ಮೆಣಸಿನಕಾಯಿ ಮುರಿದ ಹಿಂದಿಟ್ಟಂಗಾತ. ನನ್ನ ತಮ್ಮ ನಿನ್ನ ತಂಗಿನ ಪ್ರೀತಿ ಮಾಡಬಾರ್ದು, ನೀನು ಬೇಕಾದ್ರೆ ಕಂಡು ಕಂಡು ಹೆಣ್ಮಕ್ಳ ಮೇಲೆ ಕಣ್ಣು ಹಾಕ್ಬೋದಾ? ಮೇಸ್ಟರ್ ಜಯರಾಜ್, ನನ್ನ ತಮ್ಮ ಒಬ್ಬನ ತಪ್ಪು ಮಾಡಿಲ್ಲ, ನಿನ್ನ ತಂಗಿನೂ ತಪ್ಪು ಮಾಡ್ಯಾಳ. ನಿನ್ನ ತಂಗಿ ನನ್ನ ತಮ್ಮನ ತಿಳಿಯಾಗ ಪ್ರೀತಿಯನ್ನು ಹುಳ ಬಿಟ್ಟಾಳ. ಬೇಕಿದ್ರೆ ಕರೆದು ಕೇಳು, ಸತ್ಯ ಅರ್ಥ ಆಗತ್ತೆ.
ಮೊಚ್ಚ ಬಾಯ್ನ, ನಿನಗವ್ರ ಮಾತು ಹೇಳ್ತೀನಿ ತಿಳ್ಕೊ. ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರ ನವಿಲಾಗಂಗಿಲ್ಲ. ನವಿಲಾಗಬೇಕಾದ್ರ ಅದಕ್ಕೊಂದು ಜಾತಿ ಅಂತ ಇರ್ತತಿ, ಅದಕ್ಕೊಂದು ಧನಿ ಅಂತ ಇರ್ತತಿ, ಅದಕ್ಕೊಂದು ಗುಣ ಅಂತ ಇರ್ತತಿ. ಯಾವತ್ತಿದ್ರು ಗರಿ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕ್. ಇಪ್ಪಿ ಕೆದ್ರು ಕೋಳಿ ಕೋಳಿ ಸಂಗನ ಮಾಡ್ಬೇಕ್. ಅದಲಿ ಬದಲಿ ಆದ್ರೆ ಪ್ರಕೃತಿಗೆ ವಿರುದ್ಧ ಆಗ್ತದ. ನನ್ನ ತಂಗಿ ಪ್ರೀತಿ ಮಾಡ್ತಾ ಇದ್ದಾಳಂತೆ, ಅಂತೆ ಕಂತೆ ಸಂತೆ.
ಅಂದ್ರೆ ನಿನ್ನ ತಂಗಿನ ಕರೆದು ಕೇಳುವಾಗ ಧೈರ್ಯ ಇಲ್ಲ ಅಂದ್ರ ನಿನ್ನ ತಂಗಿ ತಪ್ಪು ಮಾಡ್ಯಾಳ ಅಂತ ನಿನ್ನ ಕರ್ಪಾರ್ ಮಾಯ್ತು ಅನ್ಸತ್ತ.
ಏಯ್, ಯಾಕ ನಾಟಕ ಮಾತಾಡ? ಯಾರ ಮನಿಗ್ ಬಂದಿ ಇಲ್ಲಿ? ತಪ್ಪ ಯಾರು ಮಾಡ್ತಾರೋ?
ಮತ್ತೆ ಕರೆದು ಕೇಳ ಸರಿ, ಮತ್ತ ಸುಮ್ಮನ ಜಿಗದಾಡೋದನ?
ಕರಿತು ತೋ ಕರಿತುಲ ಗಬ್ರಿ ಕರೆದ್ ಬಿಡ್ ಒಂದ್ ಆಗ್ಲಿ.
ಬೀದಿಲಿ ಹೋಗೋ ಬಿಕಾರ್ ನನ್ನ ಮಕ್ಕಳು ಮಾತು ಕೇಳ್ಕೊಂಡು ನನ್ನ ತಂಗಿನ ಕರ್ಸ್ಕೊಳಕ್ಕಾಗತ್ತ?
ಹಂಗ್ಯಾಂಗ ಕರಿಯಾಕ ಬರ್ತೈತ್ರಿ? ಏ ಕರಿದ್ರು ಕರೆದ್ ಕೇಳಿಬಿಡ್ ಒಂದ್ ಆಗ್ಲಿ. ನೋಡ್ರಲ್ಲ, ಮತ್ ನಮ್ಮ ತಂಗಿ ತಪ್ಪು ಮಾಯ್ತಾ ಅಂತ ಹೇಳ್ತಾನ.
ಕರ್ದ್ ಕೇಳ್ರಿ.
ಕರ್ಸಿ ಬಿಡ್ರಿ ಆಗ್ಲೊಮ್ಮೆ.
ನಿಮ್ಮ ತಂಗಿ ತಪ್ಪು ಮಾಡಿಲ್ಲ, ನನ್ನ ತಮ್ಮ ಒಬ್ಬನೇ ತಪ್ಪು ಮಾಡ್ಯಾನಂದ್ರೆ ನಿನ್ನ ಕಾಲಿಗೆ ಬಿದ್ದು ಕ್ಷಮ ಕೇಳಿ ಹೋಗ್ತೇನೆ.
ಹಾ,
ಸರಿ ಆಯ್ತು,
ನಾವ್ ಎರಡು ಕಡೆನೂ ಬಡಿತಾನ ಒಟ್ಟ.
ನನ್ನ ತಂಗಿನ ಕರೆಸಿ ಕೇಳ್ತೀನಿ. ಆದ್ರೆ ಕರೆಸಿ ಕೇಳೋಕ್ ಮುಂಚೆ ನಾನ್ ಹಾಕೋ ಷರತ್ತನ್ನ ಒಪ್ಕೊಂಡ್ರೆ ಮಾತ್ರ ನನ್ನ ತಂಗಿನ ಕರೆಸಿ.
ನನ್ನ ತಮ್ಮನಿಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ನಿನ್ನ ಷರತ್ತೇನು ಮಹಾ ಹೇಳೋ, ಯಾವ ಷರತ್ತಂತ?
ಅತಿಯಾದ ಆತ್ಮವಿಶ್ವಾಸ ಒಮ್ಮೊಮ್ಮೆ ಅಪಘಾತಕ್ಕೀಡು ಮಾಡುತ್ತೆ. ನನ್ನ ತಂಗಿ ಒಪ್ಕೊಳ್ಳಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಒಂದು ವೇಳೆ ನನ್ನ ತಂಗಿ ಏನಾದ್ರೂ ಒಪ್ಕೊಂಡ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡಿ.
ಮಾಡ್ಬೇಕು.
ಒಪ್ಕೊಳ್ಳಿಲ್ಲ ಅಂದ್ರೆ
ಒಪ್ಕೊಳ್ಳಿಲ್ಲ ಅಂದ್ರ
ನಿನ್ನ ಸಾವಿಗೆ ನೀನೇ ಕಾರಣ ಅಂತ ಬರ್ದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಕು. ಯಾಕೆ ಇದುವರೆಗೂ ತಮ್ಮ ಹಾಗೆ ಹೀಗೆ ಅಂತ ಮಾತಾಡದೆ ಜೀವಕ್ಕೆ ಕುತ್ತು ಬರುತ್ತೆ ಅಂದಾಗ ಸಂಬಂಧಿಕರು ಲೆಕ್ಕಕ್ಕೆ ಬರೋದಿಲ್ವಲ್ಲ.
ನಾನು ನನ್ನ ಜೀವಕ್ಕೆ ಕುತ್ತು ಬಂತು ಅಂತ ಯೋಚನೆ ಮಾಡ್ತಾ ಇಲ್ಲ. ನಿನ್ನ ತಂಗಿ ಒಪ್ಕೊಂಡ ಮೇಲೂ ನೀ ಒಪ್ಕೊಳಿಕಂದ್ರ ನಿನಗೆ ಹ್ಯಾಂಗ ಕೆತ್ತಿಸಿ.
ಒಪ್ಕೊಂಡ ಮೇಲೆ
ನೀ ಯಾಕಲ್ಲಿ ಹೋದಿವ?
ತಂಗ್ಯವ್ವ
ಯಾಕಣ್ಣ ಕರೆದಿದ್ದು?
ಏನ್ ಮಾಡ್ತಾ ಇದ್ದೀಯಮ್ಮ?
ಒಳಗಡೆ ಓದ್ತಾ ಇದ್ದೀಯಣ್ಣ.
ಹೌದಾ? ದಿನಾಲು ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇದ್ದೀಯ?
ಹೋಗ್ತಾ ಇದ್ದೀನಣ್ಣ.
ಅಲ್ಲೆಲ್ಲ ಅಮ್ಮಮ್ಮ ಸಾರ ಎಲ್ಲ ಕೊಡ್ತಾರಲ್ಲ,
ಕನ್ನಡ ಸಾಲಿ ಮಾಡಿದೆ ಅಲ್ಲೇ?
ಬಿಸಿ ಅನ್ನ ಸಾರ ಇರುದು.
ಅಲ್ಲ, ಕಾಲೇಜಲ್ಲಿ
ಕಾಲೇಜಲ್ಲಿ
ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೆದಿದೆಯಾ?
ಹಾ ಚೆನ್ನಾಗಿ ನಡೆದಿದ್ಯಣ್ಣ.
ಕಾಲೇಜಲ್ಲಿ
ಅಣ್ಣ
ಅದೇವಾ ಡಬ್ಸಿಕ್ ಪಾವ್ ಪಾವ.
ಯಾರನ್ನಾದ್ರೂ ಪ್ರೀತಿ ಪ್ರೇಮ?
ಅಣ್ಣ, ನಾನು ನಿನ್ ತಂಗಿ, ಪ್ರೀತಿ ಮಾಡೋದಾ? ಛೆ ಛೆ, ಇಲ್ಲ ಅಣ್ಣ.
ಬಾಸ್, ಇದು ನನ್ನ ತಂಗಿ ಅಂದ್ರೆ ಏ ಧಿಕ್ಕಾರಿ ನನ್ನ ಮಗನೇ, ಈಗ್ಲಾದ್ರೂ ಅರ್ಥ ಆಗಿರ್ಬೇಕಲ್ಲ ನನ್ನ ತಂಗಿ ಹೇಳೋ ಮಾತನ್ನ ಕೇಳಿ. ನೋಡೋ, ಕೊನೆ ಅವಕಾಶ ಕೊಡ್ತಾ ಇದ್ದೀನಿ, ಮಾತಾಡಿದ್ದು ತಪ್ಪಾಯ್ತಂತ ಕಾಲಿಗೆ ಬಿದ್ದು ಹೊರಟೋಗ್ಬಿಡು, ಮರ್ಯಾದೆ ಆದ್ರೂ ಉಳಿಯುತ್ತೆ.
ಅಣ್ಣ, ನಾನು ಪ್ರೀತಿ ಗೀತಿ ಅಂತ ಮಾಡ್ತಾ ಇಲ್ಲ, ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ಹೌದಾ? ನೋಡಮ್ಮ, ಸರಿಯಾದ ನಿರ್ಧಾರನೇ ತೆಗೆದುಕೊಂಡಿದೀಯ. ನಮ್ಮ ಅಂತಸ್ತಿಗೆ ತಕ್ಕಂತ ಗಂಡನ ಹುಡುಕ್ತೀನಿ, ದಾಮ್ ಧೂಮ್ ಅಂತ ಮದುವೆ ಮಾಡ್ಬಿಟ್ರೆ ಹೆಗಲ ಮೇಲೆ ಇರೋ ಭಾರ ಕಡಿಮೆ ಆಗುತ್ತೆ. ಯಾವಾಗ ಮಾಡೋಣ ಮದುವೆ?
ಅಣ್ಣ, ನಾನು ಮದುವೆ ಆಗ್ಬೇಕು ಅಂತ ಅನ್ಕೊಂಡ್ರು ಹುಡುಗ ಈ ಅರ್ಜುನ ತಮ್ಮ ಶಂಕರ್.
ನಿಂತಲ್ಲೇ ತೊಂಡ ತೊಂಡ ಕತ್ತರ್ಸಾಕ ಬರ್ತೇನೆ. ಪ್ರೀತಿಯಂತೆ ಅಂತೆ ಕಂತೆ ಸಂತೆ ಹಂಗೆ ಬಾ. ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಕ, ಸಿನಿಮಾದಾಗ ನೋಡಕ ಅಷ್ಟ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವನ್ನು ತುಂಬಿಕೊಂಡ್ರೆ ಹೊಟ್ಟೆ ಐತಿ. ಮುಂದೊಂದು ದಿನ ಹಸು ಚುರುಗುಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಸ್ತೈತೆ. ಮೊದಲು ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ಒಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡಬಹುದು. ಹಾಗಂದ್ಕೊಂಡಿರೋ ನಾನು, ಹಾಗ್ ಮಾಡ್ತಾ ಇರೋ ನಾನು ನೋಡೋ, ತಂದೆ ತಾಯಿಗಳ ತೀರು ಹೋದ ನಂತರ ಇದೇ ಬೆನ್ ಮೇಲೆ ಕೂರಿಸಿಕೊಂಡು ಇದೇ ಕೈಯಾರ ತುತ್ತಿನ ಬೆಳೆಸಿದನೆ. ಬೀದಿಲಿ ಹೋಗೋ ಬಿಕಾರಿ ನನ್ನ ಮಕ್ಕಳಿಗೆ ಕೊಟ್ಟು ಮದುವೆ ಮಾಡಕ್ಕಲ್ಲ, ನಾನ್ ತೋರಿಸಿರೋ ಗಂಡಿನ ಜೊತೆ ಕೊಟ್ಟು ಮದುವೆ ಮಾಡಕ. ಇದಿಲ್ಲಿಗೆ ನಿಲ್ಲಬೇಕು. ಇರ್ಲಿಲ್ಲ ಅಂದ್ರ ಈ ನಿನ್ನನ್ನ ಒಂದ್ ರೀತಿ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿದೀಯ, ಇನ್ನೊಂದು ಮುಖ ನೋಡೋ ಪ್ರಯತ್ನ ಪಡಬೇಡ. ಬದಲಾಗು. ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಈ ಬಿಕಾರಿಗೂ ಒಳ್ಳೇದು. ನಾನ್ ಸರಿ ಇಲ್ಲ.
ಅಣ್ಣ, ಶಂಕರ್ನನ್ನೇ ಪ್ರೀತಿಸಿದ್ದೀನಿ, ಶಂಕರ್ನನ್ನೇ ಮದುವೆ ಆಗ್ತಾ ಇದ್ದೀನಿ. ನಮ್ಮಿಬ್ಬರ ಪ್ರೀತಿಗೆ ನೀವೇನಾದ್ರೂ ಅಡ್ಡಿಪಡಿಸಿದೀಯಾದ್ರೆ ನೀವು ನಿಮ್ ತಂಗಿ ಹೆಣ ನೋಡ್ಬೇಕಾಗುತ್ತೆ.
ಹೇ ಪ್ರಭು,
ಕೃಷ್ಣ ಜಗತ್ತ
ಈ ಮದುವೆಗೆ ಯಾರೇ ಒಪ್ಕೊಂಡ್ರು ನಾನು ಒಪ್ಕೊಳ್ಳೋದಿಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಏಳಿಗೊಂತಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ಬೇಡಾಕ ಹೋಗಬೇಡ ಮರ್ಯಪ್ಪಣ್ಣ.
ಏನ
ಕೊಟ್ಟ ಮಾತಿಗೆ ತಪ್ಪಿ ನಡೆದವ್ ಏನಂತಾರಣ್ಣ?
ವಾಟರ್ ಮಾದಿಗೆ ತಾಪಿನ ನಡದ
ಏನಂತಾರ?
ಎಲ್ಲಿ ಅಂತಾರ?
ಆ
ಹೇಳ್ರ ಇವ್ ಓದಿತಾನ, ಹೇಳಿಲ್ಲ ಅಂದ್ರ ನೀ ಓದಿತಿ.
ನೀ ಹೇಳಿ ಕೈಗೆ ಅವ್ರು ಹೇಳ್ತಾರ ನೋಡ. ಕೊಟ್ಟ ಮಾತಿಗೆ ತಪ್ಪಿ ನಡೆದವ್ ಏನಂತಾರ್ರಿ?
ಕೊಟ್ಟ ಮಾತಿ
ಆ ನಿನಗ್
ನಾ ಅಂದಿಲ್ರಿ, ಅವ್ರ ಅಂದ್ರ.
ಮತ್ ನೀ ಅನಿಸಿ ಅವ್ರ ಕೈಲಿ. ಮಿಸ್ಟರ್ ಜೈರಾಜ್, ನಾಳೆ ನನ್ನ ಮನೆಯಲ್ಲಿ ನಡೆಯುವ ಮದುವೆಗೆ ನೀನೇ ಅತಿಥಿ. ಮಾವನವರೇ, ನಾಳೆ ನೀವು ನಿಮ್ಮ ತಂಗಿನ ಕರ್ಕೊಂಡ್ಬಂದು ನನ್ನ ತಮ್ಮನ ಕಾಲ್ ತೊಳೆದು ಕನ್ಯಾದಾನ ಮಾಡ್ತೀರಿ.
ಮಾವ
ಇದಕ್ಕ ತಪ್ಪಿ ಏನಾರ ಗಾಂಚಾಲಿ ಮಾಡಿದಿ, ಇನ್ನು ಮುಂದೆ ನಾ ಬರಂಗಿಲ್ಲ. ನಿನ್ನ ತಂಗಿ ಹೊತ್ಕೊಂಡು ಹೋಗಾಕ ನನ್ನ ತಮ್ಮ ಬರ್ತಾನ.
ಅಯ್ಯಪ್ಪ, ಈ ಮದುವೆ ನಡಿಬಾರ್ದು, ನಡಿಕೂಡ್ದು.
ಹೋರ್ಯಪ್ಪ.
ಮದುವೆ ಸಂಭ್ರಮದಲ್ಲಿರುವ ಆ ಕುಟುಂಬದಲ್ಲಿ ಯಾವೊಬ್ಬನ ಮಗನು ಬದುಕುಳಿಬಾರ್ದು.
ಅಲ್ಲ, ಇದು ದಿವಸ ಊರಾಗಿನ ಮಂದಿ ಅಟ್ಟ ನಿನಗ ಹುಚ್ಚು ಹುಚ್ಚು ಹತ್ತಿರ ನಿನಗ. ಈಗ ಗೊತ್ತಾತ ಕರೆ ಕರೆ ಹುಚ್ಚಾಪದಿ ನೋಡ್ ನೀ. ಮತ್ತೇನ್ ಬಿಡಾಕ್ರಿ ಅಪ್ಪ, ನೀವು ಹಂಗ ಮಾಡ್ತಿರಲ್ಲ. ಅಲ್ಲ, ಅವ ಏನ್ ಕೇಳಬಾರ್ದು ಕೇಳಿದಾನ? ನಿಮ್ಮ ತಂಗಿನ ಕೊಟ್ಟು ಮದ್ವಿ ಮಾಡ್ರದ್ ಕೇಳಾಕತ್ತಾನ.
ಏಯ್! ಅಂದ್ರೆ ಅವ್ರ ಜೊತೆ ಸಂಬಂಧ ಬೆಳೆಸಂತೀನಿ.
ಏ ಬೆಳಸ್ಬೇಕ್ರಿ, ಬೆಳಸ್ಬೇಕ. ಒಟ್ಟ ಒಂದ್ ಕಲ್ಲು ಉಗಿದ್ರ ಎರಡ್ ಎರಡ್ ಹಣ್ಣು ಉದುರ್ಬೇಕ ಒಂದ್ ಕಲ್ಲಿಗೆ. ಹೌದ್ರಿ, ಅಟ್ ಪ್ಲಾನ್ ಓಡಿಸ್ಬೇಕ. ನಾ ಎದಕ್ಕದನ್ರಿ ಈಗ? ಈಗ ನಮಗ್ ಹೆಲ್ಪ್ ಐತ್ರಿ, ಕೊಟ್ಟ ಮದ್ವಿ ಮಾಡೋನು.
ಏನಲ್ಲಿ?
ಈಗ ಹೆಂಗ ತಗೋರಿ, ಈಗ ನಾವ್ ಫ್ಯಾಕ್ಟ್ರಿ ಕಟ್ಟಬೇಕಾದ್ರೆ ಈಗ ನೋಡ್ರಿ, ಅಲ್ಲಿ 3 ಎಕರೆ ಸಂಬಂಧ ಫ್ಯಾಕ್ಟ್ರಿನ ಬಂದೈತಿ ನಮ್ದು.
ಏಯ್, ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಐತ್ರಿ ಅಪ್ಪ, ಸಂಬಂಧ ಐತಿ. ಯಾಕಂದ್ರೆ ಈಗ ನಮ್ ಫ್ಯಾಕ್ಟ್ರಿ ಮುಗಿಬೇಕಾದ್ರೆ ಅವ್ನು 3 ಎಕರೆ ಆಸ್ತಿ ನಮಗ್ ಬೇಕಾಗೈತಿ. ಈಗ ಅಕಸ್ಮಾತ್ ನಮ್ಮ ತಂಗಿ ನಾವು ಕೊಟ್ಟ ಮದ್ವಿ ಮಾಡಿದ್ವು ಅಂದ್ರ ಅದು 3 ಎಕರೆ ಆಸ್ತಿ ನಮ್ಮದ್ ಆಕೈತಿ. ಅಲ್ಲಿ ನಮ್ಮ ಫ್ಯಾಕ್ಟ್ರಿ ಚಾಲೋ ಆಕೈತಿ, ತಂಗಿನ ಕೊಟ್ಟು ಮದ್ವಿ ಮಾಡಿದಂಗ ಆಕೈತಿ, ಮನ್ಯಾಗ ಒಂದ್ ಮಾತ ಆಳ ಆಕೈತಿ. ಸ್ವಲ್ಪ ತಲೆ ಓಡಿಸ್ರಿ. ಇದನ್ನ ಯಾವಾಗಿಂದ ಚಾಲ ಮಾಡಿದ್ದೆ ನೀನ?
ಎಮೋಷನ್.
ಎಲ್ಲಿ ಬೇಕಲ್ಲ ಹಂಗ ಇದು ಹಂಗೈತ್ರಿ ಪ್ಲಾನ್. ಹಾ
ಹೌದು ಮರಿಯಪ್ಪ, ಈ ಮದುವೆ ನಡಿಬೇಕು, ನಡೆದೇ ನಡೆಯುತ್ತೆ.
ನಡಿಬೇಕು.
ಏ ಅರ್ಜುನ, ನಿನ್ನ ಮನೆಗೆ ನನ್ನ ತಂಗಿ ಬರ್ತಾ ಇರೋದು ನಿನ್ನ ಮನೆ ಬೆಳಗೋದಕ್ಕಲ್ಲ, ತುಂಬಿರೋ ನಿನ್ನ ಮನೆನ ಇಗ್ಭಾಗ ಮಾಡೋದಕ್ಕೆ. ನೋಡ್ತಾ ಇರು, ನನ್ನ ತಂಗಿ ತಲೆನ ಹೇಗ್ ಕೆಡಿಸಿ ನಿನ್ ಮನೆ ಸೇರಿಸ್ತೀನಿ ಅಂತ. ಏ ಮರಿಯಪ್ಪ, ಮದುವೆ ತಯಾರನ್ನ ಅದ್ದೂರಿಯಾಗಿ ಮಾಡೋಕ್
ಹೋರಿಯಪ್ಪ, ಡಾಮ್ ಡುಮ್ ಅನ್ನು ಬರ್ರಿಲ್ಲ ನೀವು.
ರ್ಜುನ, ನೋಡ್ತಾ ಇರು, ಈ ಜೈರಾಜನ ವಕ್ರದೃಷ್ಟಿ ನಿನ್ನ ಕುಟುಂಬದ ಮೇಲೆ ಬಿದ್ದಾಯ್ತು. ಅದ್ ಹೇಗೆ ಈ ಜೈರಾಜನಿಂದ ನಿನ್ನ ಕುಟುಂಬನ ಕಾಪಾಡ್ಕೋತೀಯ ಅಂತ ನಾನು ನೋಡ್ತೇನೆ. ಏ ಚಿತ್ ಸತ್ ಮೂರ್ತಿಗಳೇ ಚಿತ್ ಮೇಲಾಗಿ ಮಲಗಿರುವಾಗ ಯಾಕಸ್ತಿ ತಪ್ಪ ಮಾಡ ಬಿಕಾರ್ ನೀನು ನನ್ನ ಚಿತ್ ಕೆಡಿಸ್ತೀಯ ಅಂದ್ರೆ ನೋಡ್ಕೊಂಡಿರೋದಕ್ಕೆ ನಾನು ನನ್ನ ಮಗ ಅಂತ ತಿಳ್ಕೊಂಡು ನೋಡ್ತಾ ಇರೋ ಹೇಗಾಟ ಆಡಿಸ್ತೀನಿ ಅಂತ.